ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲರಿಗೂ ನಮಸ್ತೆ ನಾನು ನಮಿನ ಸೊಕ್ಕೇ ಗ್ರಾಮ ಪಂಚಾಯತಿ ಇದನ್ನ ನಮ್ಮ ಸೊಕ್ಕೆ ಗ್ರಾಮಸ್ಥರಿಗೆ ಮೊದ್ಲನಾಗಿ ಈ ವಿಷಯ ತಿಳಿಸಬೇಕಾದ ನಮ್ಮ ಕರ್ತವ್ಯ ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ ಮತ್ತೆ ಈ ಬೇರೆ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಬಹಳ ಮುಖ್ಯವಾದ ವಿಷಯ ಹಂಗಾಗಿ ಇದನ್ನ ಸಾರ್ವಜನಿಕ ಸಾಮಾಜಿಕ ಜಾಲತಾಣಗಳಿಗೂ ಕೂಡ ಆಗ್ತಾ ಇದ್ದೀನಿ ಏನಪ್ಪಾ ಅಂದ್ರೆ ನಮಗೆ ಈಗ ಒಂದ್ ತಿಂಗಳಿಂದ ನಮಗೆ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ಏನು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಏನೋ ಒಂದು ಬಜೆಟ್ ಅನುಮತಿ ಮಾಡೋದಕ್ಕೆ ಅಂದರೆ ನಮಗೆಲ್ಲ ಒಂದು ಕಡೆ ಚರಂಡಿ ಬೇಕಾ ರಸ್ತೆ ಬೇಕಾ ಶಾಲೆಗಳು ಬೇಕಾ ಏನು ಬೇಕು ಅನ್ನೋ ಸೌಕರ್ಯಗಳನ್ನು ತಿಳಿಸೋದಕ್ಕೆ ಒಂದು ಗ್ರಾಮ ಸಭೆಗಳನ್ನು ಈ ತಿಂಗಳೊಳಗೆ ಮಾಡಿ ಅನ್ನೋ ರೀತಿ ವಿಷಯ ಇತ್ತು ಅದು ಏನಾಯ್ತು ಅಂದರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಅಲಭ್ಯತೆ ಇರೋ ಕಾರಣ ಅಂದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಪಿ ಡಿ ಒಗಳು ಇರಲಿಲ್ಲ ಮತ್ತು ಅಕೌಂಟೆಂಟ್ ಇಲ್ಲ ಮತ್ತೆ ಸೆಕ್ರೆಟರಿ ಇಲ್ಲ ಮತ್ತೆ ಬಿಲ್ ಕಲೆಕ್ಟ್ ಇಲ್ಲ ಈ ರೀತಿ ಇಲ್ಲದಂತ ಕಾರಣದಿಂದ ನಮಗೆ ಈ ವಿಷಯಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಆಗ್ತಾ ಇರಲಿಲ್ಲ ಆದಷ್ಟು ನಾನು ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೀನಿ ಈಗ ಈಗ ಮುಖ್ಯವಾದ ವಿಷಯ ಏನಪ್ಪಾ ಅಂತಂದರೆ ನಾಳೆ ಒಳಗೆ ನನಗೆ ಒಂದು ಕ್ರಿಯಾ ಯೋಜನೆ ಕರಡು ಕ್ರಿಯಾ ಯೋಜನೆ ಮಾಡಿಕೊಡಿ ಅಂತೇಳಿ ನಮ್ಮ ಅಧಿಕಾರಿ ವರ್ಗದವರು ಈ ಹೊಸ ಬಂದಂಥ ಪಿ ಡಿ ಕೇಳಿದರು ಸರಿ ಹೇಗೆ ಮಾಡೋದು ನಾಳೆ ಒಳಗೆ ಯಾರಂ ಕೇಳೋದು ಅಂದರೆ ಇಲ್ಲಿ ಅದನ್ನ ಮಾಡ್ಬೇಕಾದ್ರು ಕೂಡ ಅಕ್ಟೋಬರ್ ನಾಲ್ಕಲ್ಲಿ ಒಂದು ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಟ್ರೈನಿಂಗ್ ಇತ್ತು ಅದರಲ್ಲಿ ನಾನು ನೋಡಿದ್ದೆ ಅದರಲ್ಲಿ ಏನಾಗಿತ್ತು ಅಂದರೆ ಒಂದು ಗ್ರಾಮ ಸಭೆಗಳನ್ನು ಹೆಂಗೆ ಕರಿಬೇಕು ಕರೆದಂಥ ಸಂದರ್ಭದಲ್ಲಿ ಅಲ್ಲಿ ಸಮುದಾಯದ ಹೇಗೆ ಭಾಗವಹಿಸಬೇಕು ಮತ್ತು ಅದನ್ನ ಆ ಯೋಜನೆಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಹಿರಿಯ ನಾಗರಿಕರಿಗೆ ಅಂದರೆ ಕೆಲವರಿಗೆ ವೃದ್ಧಾಪ್ಯ ವೇತನ ಬೇಕಾಗಿರುತ್ತೆ ಕೆಲವರಿಗೆ ವಿಕಲಚೇತನರಿಗೆ ಇನ್ನೇನೋ ವ್ಯವಸ್ಥೆಗಳು ಬೇಕಾಗಿರುತ್ತೆ ಮಹಿಳೆಯರಿಗೆ ಏನೋ ಬೇಕಾಗಿರುತ್ತೆ ಅದನ್ನೆಲ್ಲದೂ ಕೂಡ ನಾವು ಗ್ರಾಮ ಸಭೆಗಳಲ್ಲಿ ಇಟ್ಟು ಕೇಳಿ ನಿಮಗೆ ಏನೇನು ವ್ಯವಸ್ಥೆಗಳು ಬೇಕು ಅಂತ ಒಂದು ಗ್ರಾಮ ಸಭೆಗಳಲ್ಲಿ ಒಂದು ವಾರ್ಷಿಕ ಕ್ರಿಯಾ ಯೋಜನೆ ಅಂದರೆ ಪೂರ್ಣ ಪ್ರಮಾಣದ ಸಮಗ್ರ ಸಹಭಾಗಿ ವಾರ್ಷಿಕ ಕ್ರಿಯಾ ಯೋಜನೆ ಅಂತ ಐಪ್ಯಾಪ್ ಅಂತ ಏನೋ ಕರಿತಾರದನ್ನ ಆ ಥರದೊಂದು ಯೋಜನೆ ಮಾಡಿ ನಾವು ಅದನ್ನು ಸರ್ಕಾರದ ಮಟ್ಟಕ್ಕೆ ಕಳಿಸೋದು ಆ ಸರ್ಕಾರ ಮಟ್ಟಕ್ಕೆ ಕಳಿಸಿದಾಗ ಅದೇನಾಗುತ್ತೆ ಉದಾಹರಣೆ ಇದನ್ನು ಗ್ರಾಮ ಸಭೆ ಮಾಡೋಕೆ ಮುಂಚೆ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಗಳನ್ನು ಮಾಡಬೇಕು ಅಂತಿದೆ ಒಂದು ಸಂಕಲ್ಪ ಚಟುವಟಿಕೆಯಾಗಿ ನಿಗದಿಪಡಿಸಿರುವ ಅನುದಾನದ ಶೇಖಡ ಬರು ಅಂದ್ರೆ ಸಂಕಲ್ಪ ಚಟುವಟಿಕೆ ನಮ್ಮ ಗ್ರಾಮ ಪಂಚಾಯತಿ ಏನೋ ಒಂದು ಸಂಕಲ್ಪ ಈ ತರದ ವಿಷಯದಲ್ಲಿ ನಾವು ಮುನ್ನೆಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಆಮೇಲೆ ಪಿ ಎ ಐನಲ್ಲಿ ಗುರುತಿಸಿರುವ ಅಂತರಗಳ ಆಧಾರದ ಮೇಲೆ ಸಂಕಲ್ಪ ಚಟುವಟಿಕೆ ಗುರುತಿಸಬಹುದು ಪಿ ಎ ಐ ಅಂದ್ರೆ ನಮ್ಮ ಪಂಚಾಯತಿ ಒಂದೊಂದು ಇದಿರುತ್ತೆ ಏನು ಎಷ್ಟು ಶ್ರೇಣಿಯಲ್ಲಿ ಇದೀವಿ ನಾವು ಅನ್ನೋದನ್ನ ಅದರಲ್ಲಿ ಯಾವ್ದ್ರಲ್ಲಿ ಇದೀವಿ ಅದರಲ್ಲಿ ಆ ಅಂತರವನ್ನು ಹೇಗೆ ಕಾಯ್ದಿರಿಸೋದ್ರ ಬಗ್ಗೆ ಮತ್ತೆ ಒಟ್ಟಾರೆ ಯೋಜನೆಯನ್ನು ಸಂಕಲ್ಪ ಚಟುವಟಿಕೆಗಳ ಶೇಕಡವಾರು ಪ್ರಮಾಣ ಹೆಂಗ್ ಗುರ್ಸೋದು ಪಂಚಾಯತ್ ಪ್ರೊಫೈಲ್ ಇಂಡೀಕರಿಸುವುದು ಹದಿನೈದನೇ ಹಣಕಾಸು ಆಯೋಗ ಅನುದಾನಕ್ಕೆ ಸ್ವಂತ ಸಂಪನ್ಮೂಲದ ಶೇಕಡವಾರು ಪ್ರಮಾಣ ಮತ್ತೆ ಕ್ರಿಯಾ ಯೋಜನೆಯಲ್ಲಿ ಆರೋಗ್ಯ ಶಿಕ್ಷಣ ಮೂಲ ಮೂಲ ಸೌಕರ್ಯ ಸಾಮಾಜಿಕ ನ್ಯಾಯ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಂಬಂಧಿಸಿದ ಚಟುವಟಿಕೆಗಳನ್ನು ಅಳವಡಿಸುವುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಕ್ರಿಯಾ ಯೋಜನೆಗಳನ್ನು ಅಳವಡಿಸೋದು ಅಂದ್ರೆ ಕೇಂದ್ರ ಸರ್ಕಾರದಿಂದ ಬರುವಂತವಾಗಿರ್ತವೆ ರಾಜ್ಯ ಸರ್ಕಾರದಿಂದ ಬರುವಂತ ಅ ಅವನ ಇದರಿಂದ ಇದರಿಂದ ಯಾವ್ಯಾವ ಮೂಲಗಳಿಂದ ಬರುತ್ತೆ ಅಂತೆಲ್ಲ ತಿಳಿಸ್ಕೊಂಡು ಜನಗಳಿಗೆ ಈ ವರ್ಗೀಕರಣ ಮಾಡ್ತಕ್ಕಂಥದ್ದು ನಿಮ್ಮ ಈ ಒಂದು ರೋಡ್ ಬೇಕು ಇದು ಎಲ್ಲಿಂದ ಬರುತ್ತೆ ಇನ್ನೊಂದೇನೋ ಬೇಕು ಅದು ಎಲ್ಲಿಂದ ಬರುತ್ತೆ ಆ ತರ ಎಲ್ಲ ಅಭಿವೃದ್ಧಿ ಇಲಾಖೆಗಳ ಯೋಜನೆಗಳ ಸಂಪನ್ಮೂಲವನ್ನು ಕ್ರಿಯಾ ಯೋಜನೆಯಲ್ಲಿ ನಡೆಸಿದ್ರು ಎಲ್ಲ ಅಭಿವೃದ್ಧಿ ಇಲಾಖೆಗಳು ಈಗ ಉದಾಹರಣೆ ಪಶು ಇಲಾಖೆ ಇದೆ ಅಥವಾ ಇನ್ಯಾವುದೋ ವೆಟನರಿ ಇಲಾಖೆ ಆಗಿರ್ಬೋದು ಅಥವಾ ಇನ್ನೊಂದು ಬೇರೆ ಏನೋ ಇಲಾಖೆ ಆಗಿರ್ಬೋದು ಎಲ್ಲ ಇಲಾಖೆಗಳು ಅಥವಾ ಶಿಕ್ಷಣ ಇಲಾಖೆಗಳು ಎಲ್ಲದರಲ್ಲೂ ಏನೇನು ಬೇಕು ಅನ್ನೋದನ್ನ ಜನಗಳನ್ನು ಕೇಳಿ ಮತ್ತೆ ಆ ಇಲಾಖೆಯಿಂದ ಬರುವಂತಹ ಅನುದಾನಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಮಗ್ರವಾದ ಕ್ರಿಯೆ ಯೋಜನೆಯನ್ನು ಮಾಡ್ತಕ್ಕಂಥದ್ದು ಅದಕ್ಕೆ ಸಮಗ್ರ ಸಹಭಾಗಿ ವಾರ್ಷಿಕ ಕ್ರಿಯೆ ಯೋಜನೆ ಅಂತ ಈಗ ನನಗೆ ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ ನಮ್ಮ ಪಂಚಾಯಿತಿಯವರಿಗೆ ಇದನ್ನು ತಿಳಿಸೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡಬೇಕಾದ್ರೆ ನಮಗೆ ಪಂಚಾಯಿತಿಯಲ್ಲಿ ಒಂದಿಷ್ಟು ಪ್ರಾಬ್ಲಮ್ಗಳು ಆದವು ಅಂದರೆ ಏನಾದವು ಅಂದರೆ ನಮಗೆ ಸರಿಯಾದ ಪಿ ಡಿ ವ್ಯವಸ್ಥೆಗಳು ಇರಲಿಲ್ಲ ಎಷ್ಟೋ ಗ್ರಾಮ ಪಂಚಾಯಿತಿಗಳಲ್ಲಿ ಪಿ ಡಿ ಒಳಗಿಲ್ಲ ಆ ಪಿ ಡಿ ಒರು ಬಂದು ಇನ್ನೊಂದು ಮತ್ತೊಂದು ಚಾರ್ ತಾಣತಿ ಒಂದು ತಿಂಗಳು ಎರಡು ಆಗೋಯಿತು ಆ ಕಾಲಾವಧಿ ಒಂದು ತಿಂಗಳೆಲ್ಲ ಬಿಡ್ತು ಈ ಡಿ ಪೀಡಿ ಬಂದಿದ್ರೆ ಸೆಕ್ರೆಟರಿ ಇರಲ್ಲ ಬಿಲ್ ಕಲೆಕ್ಟರ್ ಇಲ್ಲ ಅಕೌಂಟೆಂಟ್ ಇಲ್ಲ ಇಷ್ಟು ಅಧಿಕಾರಿ ವರ್ಗ ಇಲ್ದಲೆ ಇಲ್ಲಿ ಪಾಪ ಬೇರೆ ಕಂಪ್ಯೂಟರ್ ಅಥವಾ ಯಾರೋ ಒಂದು ಅಟೆಂಡರ್ ಇವರು ಇವ್ರು ಕೆಲಸ ಮಾಡೋಕ್ಕಾಗಲ್ಲ ಎಲ್ಲ ಈ ಇಲಾಖೆಗಳಲ್ಲೂ ಕೂಡ ಏನಂದರೆ ಇಷ್ಟೊಂದು ವೇಕೆನ್ಸಿ ಇದ್ರೂ ಕೂಡ ಕಾಲ್ ಮಾಡ್ತಾ ಇಲ್ಲ ತಗೊಂತ ಇಲ್ಲ ಇದು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ಬರಬೇಕು ಹಾಗಾಗಿ ಇದು ನಿಮಗೂ ನಿಮ್ಮ ಗಮನದಲ್ಲೂ ಇರಲಿ ಅಂತ ಹೇಳ್ತಾ ಇರೋದು ಮತ್ತೆ ಗ್ರಾಮ ಸಭೆಗಳನ್ನ ವಾಟ್ಸಪ್ಗಳನ್ನ ಕಾಲ ಕಾಲಕ್ಕೆ ಮಾಡ್ತಕ್ಕಂಥದ್ದು ಒಂದು ಸಿಸ್ಟಮ್ ಸರಿಯಾಗಬೇಕು ಏನಾಗ್ತಾ ಇದೆ ಅವರಿಲ್ಲ ಈಗ ಇವ್ರಿಲ್ಲ ಅನ್ನೋ ಕಾರಣಕ್ಕೆ ಗ್ರಾಮಸಭೆ ಮಾಡೋಕ್ಕಾಗ್ತಿಲ್ಲ ವಾಟ್ಸಪ್ನ ಮಾಡೋಕ್ಕಾಗ್ತಿಲ್ಲ ಇದರ ಪ್ರಾಬ್ಲಮ್ಗಳಾಗ್ತದವರು ಇದೆಲ್ಲದರ ನಡುವೆ ಸಾಕಷ್ಟು ಗ್ರಾಮ ಪಂಚಾಯತಿಗಳು ನೆಪಕ್ಕೆ ಮಾತ್ರ ಇದ್ದಾವೆ ಅನ್ನೋದು ಆಗ್ತಾ ಇದೆ ಹಾಗಾಗಿ ಮತ್ತೆ ಮೇನ್ ವಿಷಯ ಏನಪ್ಪಾ ಅಂದ್ರೆ ಈಗ ನಾಳೆ ಒಳಗೆ ನಮ್ಗೆ ಇದಕ್ಕೆಲ್ಲ ಕೆಲ ಕ್ರಿಯಾ ಯೋಜನೆ ತಂದು ಅಂತ ಹೇಳ್ತಾರೆ ನಾವು ಹೆಂಗ್ ತಂದ್ಕೊಡೋದು ಅಥವಾ ಕ್ರಿಯಾ ಯೋಜನೆ ನಾನು ಹೆಂಗ್ ಸಿದ್ಧಪಡಿಸೋದು ನಾನು ಯಾರು ಅಂದ್ರೆ ನಾನು ನಿಮ್ಮ ಪ್ರತಿನಿಧಿ ಆಗಿದ್ದೀನಿ ಓಕೆ ಆದ್ರೆ ನಿಮ್ಮನ್ನ ಕೇಳಿದ್ರೆ ನಾನು ಹೆಂಗ್ ಮಾಡೋದು ಅದಕ್ಕೆ ನಿಮ್ಮನ್ನ ಕೇಳೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಪಂಚಾಯಿತಿ ಸಿಬ್ಬಂದಿಯವರು ಈಗ ಏನ್ ಮಾಡಿದ್ರು ಶಾಲೆಗಳಿಗೆ ಮುಖ್ಯೋಪಾಧ್ಯಾಯರಿಗೆಲ್ಲ ಕಳಿಸಿದ್ರು ಅಲ್ಲಿ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರುಗಳು ಅವ್ರಿಗೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲನೂ ಕೂಡ ಕಳಿಸಿದಾರೆ ಅಂದರೆ ಮಕ್ಕಳ ಗ್ರಾಮಸಭೆ ಮಾಡಬೇಕು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ತೀವಿ ಅಂತ ಅವರಿಗೂ ಕೂಡ ಹೇಳಿದೀವಿ ಏನೇನು ಬೇಕು ಪೀಠೋಪಕರಣ ಇನ್ನೊಂದು ಮತ್ತೊಂದು ಎಲ್ಲ ಗ್ರಾಮ ಇದನ್ನೆಲ್ಲ ಕೂಡ ಕಳಿಸ್ಕೊಂಡಿದ್ದಾರೆ ಬಟ್ ಈಗ ಜನಗಳು ಜನಗಳಿಗೆ ಏನು ವ್ಯವಸ್ಥೆ ಬೇಕು ಬೇಕು ಅಂತ ಹೆಂಗೆ ಈಗ ನಾವೇನೋ ಇಲ್ಲಿ ವಾರ್ಡ್ ವೈಸ್ ಹೋಗ್ತಿರ್ತೀವಿ ತಿಳ್ಕೊಂತಿರ್ತೀವಿ ಓಕೆ ಆಯ್ತು ಆದ್ರೆ ಇನ್ನೂ ಏನೋ ಯೋಜನೆಗಳನ್ನು ಸೇರಿಸ್ಬೇಕಾದ್ರೆ ನಿಮ್ಮ ಸಹಭಾಗಿತ್ವ ನೀವು ಗ್ರಾಮ ಸಭೆಗಳಿಗೆ ವಾರ್ಡ್ ಸಭೆಗಳಿಗೆ ಈ ಎಲ್ಲ ವಿಷಯಗಳು ಕೂಡ ಗೊತ್ತಾಗ್ತವೆ ಆದ್ರೆ ಗ್ರಾಮಸಭೆ ವಾರ್ಡ್ ಸಭೆ ಮಾಡೋಕ್ಕೆ ಆಗದಿರೋ ಪರಿಸ್ಥಿತಿ ಇವತ್ತು ನನಗೆ ಬಂದಿತ್ಕಂಡಿದೆ ನಾಳೆ ಮಾಡೋಕ್ಕಾಗಲ್ಲ ನಾಳೆ ಮಾಡೋಕ್ಕೂ ಕೂಡ ಈಗ ಎಲ್ಲ ಸದಸ್ಯರು ಕೇಳಿದ್ರೆ ಈಗ ಅವರಿಲ್ಲ ಇವರಿಲ್ಲ ಅನ್ನಾಗುತ್ತೆ ಈ ಎಲ್ಲ ವಿಷಯಗಳನ್ನು ಮನಗಂಡು ನಾನು ನಿಮಗೆ ಇನ್ನೊಂದೇನು ಬೆಸ್ಟ್ ಆಪ್ಷನ್ ಇದೆ ಅಂತ ಅದನ್ನು ಹುಡುಕ್ತಾ ಹೋದಾಗ ನಾವೊಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀವಿ ಇಡೀ ಊರಲ್ಲಿ ನಾನೂರು ಜನ ಏನೋ ವಾಟ್ಸಪ್ ಅಲ್ಲಿ ಸೇರ್ಕೊಂಡಿರೋದು ನಮ್ಮ ಗ್ರಾಮ ನಮ್ಮ ಕೈಬೆರಳು ತುದಿಯಲ್ಲಿ ಅಂತ ಆ ಒಂದು ವಾಟ್ಸಪ್ ಗ್ರೂಪಿಗೆ ನಾನು ಈ ವಿಷಯನ ನಿಮಗೆ ಹೇಳ್ತಾ ಇದ್ದೀನಿ ಆಗ್ತಾ ಇದ್ದೀನಿ ನೀವೇನಾದರೂ ಯಾವ್ಯಾವ ಕಾಮಗಾರಿಗಳು ಸೇರಿಸಬೇಕಾಗಿದೆ ಯಾವ್ಯಾವ ವಿಷಯಗಳಿದ್ದಾವೆ ಅದನ್ನು ದಯಮಾಡಿ ನೀವೇನಾದರೂ ತಿಳಿಸಿದ್ದೆ ಆದರೆ ನಾನು ನಾಳೆವರೆಗೂ ಅವ್ರ ಹತ್ರ ಟೈಮ್ ಕೊಡಲೇಬೇಕು ಅಂತ ಕೇಳ್ಕೊಂಡಿರೋದ್ರಿಂದ ಅವರು ಕೂಡ ಆಯಿತು ನೀವು ವಾಟ್ಸಪ್ಪೇ ಮಾಡ್ತೀರಾ ಅಷ್ಟರೊಳಗೆ ಅಂದರು ಆಗಲ್ಲ ಅಷ್ಟರೊಳಗೆ ಅನ್ನೋದು ಕಾರಣಕ್ಕೆ ಈ ವಿಷಯಗಳನ್ನು ನೀವು ಏನಾದರೂ ನನಗೆ ತಲುಪ್ಸಿಸಿದ್ದೆ ಆದರೆ ಅದು ಫೋನ್ ಮಾಡೋರು ತಲುಪಿಸ್ಬೋದು ಅಥವಾ ವಿಡಿಯೋ ಮಾಡಾದ್ರೂ ತಲುಪಿಸ್ಬೋದು ಅಥವಾ ಇನ್ನೇನು ಒಂದು ಲೆಟ್ರ್ ಬರ್ದಾರು ಅಂದರೆ ವಾಟ್ಸಪ್ಪಲ್ಲಿ ಬರೆದಾದ್ರೂ ಹೇಳ್ಬೋದು ಆಮೇಲೆ ನಾವು ಕೂಡ ನಾಳೆ ಏನೇನು ಈ ವಿಷಯಗಳಿದೆ ಅದನ್ನು ಕೂಡ ನಾನು ಬರ್ಕೊಂಡಿರ್ತೀನಿ ನಮ್ಮ ಸದಸ್ಯರನ್ನು ಕೇಳಿರ್ತೀನಿ ಇದೆಲ್ಲೂ ಕೂಡ ಈ ಸರಿಯ ಒಂದು ಪ್ರಾಬ್ಲಮ್ ಗೆ ಏನಾಗಿದೆ ಪ್ರಾಬ್ಲಮ್ ಯಾರಿಂದ ಪ್ರಾಬ್ಲಮ್ ಆಗಿದೆ ಯಾಕಾಗಿದೆ ಅನ್ನೋದನ್ನ ಹುಡುಕ್ತಾ ಹೋದ್ರೆ ಸಾಕಷ್ಟು ವಿಚಾರಗಳು ಅಲ್ಲೇ ನಿಂತ್ಕೊಂತವೆ ಹಂಗಾಗಿ ಬೇಡ ನಿಲ್ಲದ್ ಬೇಡ ಅನ್ನೋ ಕಾರಣಕ್ಕೆ ನಿಮಗೆ ಈ ಗಮನಕ್ಕೆ ತರ್ತಾ ಇದೀನಿ ಮೊದಲನೇದಾಗಿ ಈ ವಿಷಯಗಳನ್ನೆಲ್ಲ ನೀವು ತಿಳ್ಕೊಳ್ಳಿ ನಾಳೆ ಮುಂದಿನ ಬಾರಿ ಆದರೂ ಅಟ್ಲೀಸ್ಟ್ ಮುಂದಿನ ವರ್ಷಗಳಲ್ಲಾದರೂ ಕೂಡ ಗ್ರಾಮಸಭೆ ವಾರ್ಡ್ ಸಭೆಗಳು ಆಯಾ ಟೈಮಿಂಗ್ ಹಿಂಗೆ ನಡಿಬೇಕು ಈ ಸರಿ ನಾನು ಅದಕ್ಕೆ ಕ್ಷಮೆಯೂ ಕೂಡ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಯಾಕೆಂದರೆ ನನ್ನ ಪ್ರಾಬ್ಲಮ್ ಏನಿತ್ತು ಅಂತ ನಾನು ನಿಮಗೆ ಹೇಳಿದ್ದೀನಿ ಹಾಗಾಗಿ ಈ ತಕ್ಷಣದಲ್ಲಿ ನಿಮಗೆ ಏನೇನು ಬೇಕು ಒಂದು ಚರಂಡಿ ಬೇಕು ಒಂದು ರಸ್ತೆ ಬೇಕು ಅದನ್ನು ನಾನು ಕೂಡ ಈಗ ಕುತ್ಕೊಂಡು ರೆಡಿ ಮಾಡ್ತೀವಿ ಬರೆದು ಅದ್ರ ಮೇಲಾಗಿ ಏನು ವಿಷಯಗಳು ಬೇಕು ಅನ್ನೋದನ್ನು ಕೂಡ ನೀವೇನಾದ್ರೂ ನನಗೆ ವಾಟ್ಸಪ್ ಮಾಡಿದ್ರೆ ಆ ವಾಟ್ಸಪ್ ಮುಖಾಂತರ ನಿಮಗೆ ತಲುಪಿಸ್ತೀನಿ ಮತ್ತು ಮುಂದಿನ ತಿಂಗಳಲ್ಲಿ ಸಾಧ್ಯವಾದರೆ ನಾನು ನಮ್ಮ ಅಧ್ಯಕ್ಷರು ಸದಸ್ಯರೆಲ್ಲ ಕೇಳಿ ಗ್ರಾಮಸಭೆ ವಾಟ್ಸಪ್ಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ ಯಾಕೆಂದರೆ ಇದು ಕೂಡ ನಾನು ಕೇಳಿದಾಗ ಇದನ್ನು ಹೆಂಗೆ ನಾವು ವಾಟ್ಸಪ್ಪ ಕಾನ್ಸಲ್ ಮಾಡಿದ್ರೆ ಹೆಂಗೆ ಮಾಡ್ಬೋದು ಅಂತ ಕೇಳಿದಾಗ ಇಲ್ಲ ಇದನ್ನು ನೆಕ್ಸ್ಟು ಗಡನೋತ್ತರ ಇದು ಅಂತೇಳಿ ಹಾಕಿ ನಾವು ನೆಕ್ಸ್ಟ್ ಅದರಲ್ಲಿ ಅಪ್ರೂವಲ್ ತಗೊಂಬೋದು ಅಂತ ಹೇಳಿದಾರೆ ಇದನ್ನು ಟಿ ಪಿ ಕಳಿಸ್ಕೊಡ್ಬೇಕು ಟಿ ಪಿಯವರು ಜಡ್ಪಿ ಕಳಿಸ್ಕೊಡ್ಬೇಕು ಈ ಥರ ಟೈಮಿಂಗ್ಸ್ ಇಲ್ಲ ನಮಗೆ ನಾಳೆ ಕಳಿಸ್ಕೊಡಿ ಅಂತ ಈಗ ಬಂದಂಥ ಒತ್ತಡದ ವಿಷಯದಲ್ಲಿ ನಾನು ಇಷ್ಟು ಕೆಲಸ ಮಾಡೋದಕ್ಕೆ ಆಗ್ತಾಯಿದೆ ಅದನ್ನು ಈ ಈ ಟೆಕ್ನಾಲಜಿ ಬಳಸ್ಕೊಂಡು ನಿಮ್ಮ ಹತ್ರ ತರ್ತಾ ಇದ್ದೀನಿ ನನ್ನ ಇನ್ನೊಂದು ವಿಷಯ ಏನಪ್ಪಾ ಅಂದರೆ ಮುಂದಿನ ದಿನಗಳಲ್ಲಾದರೂ ಗ್ರಾಮ ಪಂಚಾಯಿತಿಗಳಲ್ಲಿ ದಯವಿಟ್ಟು ಒಬ್ರು ಪಿ ಒ ಬೇಕಾ ಒಬ್ಬರು ಸೆಕ್ರೆಟರಿ ಬೇಕಾ ಈ ಒಂದು ಫುಲ್ಫಿಲ್ ಫಿಲ್ ಮಾಡಿ ಆಮೇಲೆ ಸರಿಯಾದ ಸಮಯಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಸರಿಯಾದ ಗೌರವಧನಗಳನ್ನು ಕೊಡಿ ಅವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಆಗ್ತಾ ಇಲ್ಲ ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಕೂಡ ಕರೆಕ್ಟ್ ಆಗ್ತಾ ಇಲ್ಲ ಎರಡು ಸಾವಿರ ರೂಪಾಯಿ ಯಾವ ಮಾನದಂಡದಲ್ಲಿ ಕೊಡ್ತಾ ಇದ್ರ ಗೊತ್ತಿಲ್ಲ ಅದು ಕೂಡ ಐದು ತಿಂಗಳಾದ್ರೂ ಒಂದು ಏನಾಗಿದೆ ಎತ್ತಾಗಿದೆ ಅಂತ ನೋಡ್ತಾ ಇಲ್ಲ ಎಲ್ಲೊಂದ್ ಕಡೆ ಗ್ರಾಮ ಪಂಚಾಯತಿಗಳು ನೆಪಕ್ಕೆ ಮಾತ್ರ ಇದ್ದಾವೆ ನನಗೆ ಆಗ್ತಾ ಇದೆ ಇದನ್ನ ಸರಿಪಡಿಸ್ಕೊಳ್ಳಿ ಮೇಲಧಿಕಾರಿಗಳಿಗೂ ಕೂಡ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನೆಲ್ಲ ಯಾಕೆ ಆಗ್ತಾ ಅಂದ್ರೆ ನಮ್ಮ ಪ್ರಾಬ್ಲಮ್ ಇಷ್ಟಿದೆ ನಾವು ಜನಗಳ ಹತ್ರ ಹೋಗಿ ಕೆಲಸ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ಈ ನಿಮ್ಮ ನ್ಯೂನತೆಗಳು ಏನಿದೆ ಅಧಿಕಾರಿ ವರ್ಗದ ನ್ಯೂನತೆಗಳು ಸಿಬ್ಬಂದಿಗಳ ನ್ಯೂನತೆಗಳು ಇವೆಲ್ಲವೂ ಕೂಡ ಪ್ರಾಬ್ಲಮ್ ಆಗ್ತಾ ಇದ್ದಾವೆ ಗ್ರಾಮ ಪಂಚಾಯತಿಗಳಿಗೆ ಸರಿಯಾದ ಇನ್ಫಾರ್ಮೇಶನ್ ಸರಿಯಾದ ಸಮಯ ಕೊಡಿ ನಿಮಗೆ ಬೇಕು ಅಂದಾಗ ನೀವು ಇನ್ಫಾರ್ಮೇಶನ್ ಬೇಕು ಬೇಕು ಅಂತ ತಾಣದಲ್ಲ ಅಟ್ ಲೀಸ್ಟ್ ಇದನ್ನ ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿ ಅಂತ ಹೇಳ್ತಿದ್ದೀನಿ ಓಕೆ ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರಿಗೆ ಕೇಳ್ತಾ ಇರೋದು ಈ ವಿಷಯ ತಿಳಿದ ತಕ್ಷಣ ಯಾರ್ಯಾರೋ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಇರ್ತಾರೆ ಅವರಿಗೂ ಹೇಳಿ ಈ ಕೆಲಸ ಆಗಬೇಕಾ ಬೇಡವಾ ಅಂತ ನೀವು ಕೂಡ ಜವಾಬ್ದಾರಿ ತಾಳಿ ಜವಾಬ್ದಾರಿ ತಾಳ್ ಕೆಲಸ ಮಾಡೋಣ ಇದೊಂದು ಸರಿ ಆಗಿರುವಂಥ ತಪ್ಪುನ ಮುಂದಿನ ದಿನಗಳಲ್ಲಿ ಆಗದೆ ಇರೋವಂತೆ ನಾವೇನಾರು ಮಾಡೋಣ ಬಟ್ ಈ ತಪ್ಪು ಮತ್ತೆ ನಿಮ್ಮನ್ನು ಕೇಳಿದ್ರೆ ನಾನು ಬರೀಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ ನಿಮಗೇನು ಬೇಕು ಮನೆಗಳು ಬೇಕಾ ಅಥವಾ ಇನ್ನೊಂದು ಬೇಕಾ ಮತ್ತೊಂದು ಬೇಕಾ ವೃದ್ಧಪಿ ವೇತನ ಬೇಕಾ ಇವೆಲ್ಲವನ್ನು ಕೂಡ ಒಗ್ಗೂಡಿಸಿ ಮಾಡೋಂಥ ಕೆಲಸಗಳು ಆಗಬೇಕು ನಾನು ಒಂದು ಲೀಸ್ಟ್ ಮಾಡ್ತೀನಿ ಆ ಲೀಸ್ಟಿಗೆ ನಿಮಗೆ ನಾಳೆ ತೋರಿಸ್ತೀನಿ ಲೀಸ್ಟ್ ಮಾಡಿದ್ದೀನಿ ಅಂತ ನಿಮ್ಮ ಈ ಗ್ರೂಪಿಗೆ ಹಾಕ್ತೀನಿ ಅದರ ಪ್ರಕಾರ ಮುಂದಿನ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಲೀಸ್ಟಿಗೆ ಸಂಬಂಧ ಮಾಡ ಅಂದರೆ ನಿಮ್ಮನ್ನ ಜನ ಕೇಳಿ ಅವ್ರ ಅನುದಾನಗಳನ್ನು ಬಿಡುಗಡೆ ಮಾಡ್ತಾರೆ ಆ ರೀತಿ ಅನುದಾನಗಳನ್ನು ಬಿಡುಗಡೆ ಮಾಡಬೇಕಾದ್ರೆ ಜನ ಕೇಳೇ ಮಾಡಬೇಕು ಅನ್ನೋದು ಪ್ರಜಾಪ್ರಭುತ್ವ ಇದೇ ಪ್ರಜಾಪ್ರಭುತ್ವ ಈ ಪ್ರಜಾಪ್ರಭುತ್ವ ಸಾಕಾರ ಆಗಬೇಕು ಅಂದರೆ ನಿಮ್ಮ ಜವಾಬ್ದಾರಿ ಬಹಳ ಮುಖ್ಯ ಇದೆ ಓಕೆ ಥ್ಯಾಂಕ್ ಯು